ಇನ್ನು ಈ ಸಮಸ್ಯೆ ಇರೋರಿಗೆ ಇದು ಒಳ್ಳೆಯ ಫುಡ್ ಅಂತಂದರೆ ಅದು ಯಾವ ಫುಡ್ ಆಗಿರುತ್ತೆ ಡಾಕ್ಟರ್?
ಸಿ, ಫ್ರೂಟ್ಸ್ ಅಂತಂದರೆ ಓನ್ಲಿ ಸಿಟ್ರಸ್ ಫ್ರೂಟ್ಸ್ ಮಾತ್ರ ನೀವು it will cause ನಿಮಗೆ ಪ್ರಾಬ್ಲಮ್ ಆಗುತ್ತೆ, it will cause irritation ಅಂತ ನಾವು ಬೇಡ ಅಂತ ಹೇಳ್ತೀವಿ. ಬೇರೆ fruits like banana, like pomegranate ಇವೆಲ್ಲ ತಿನ್ಬೋದು. ಆ್ಯಂಡ್ ಫ್ರೂಟ್ಸ್ ಅಂತ ಬಂದಾಗ like it depends from individual to individual, because ನಾವು ಕ್ಲಿನಿಕಲ್ ನೋಡೋದು ಕೆಲವೊಬ್ಬರು ನಾವು ಜಾಸ್ತಿ ವೀಟ್ ಪ್ರಾಡಕ್ಟ್ ತಿಂದರೆ ನಮಗೆ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಅಂತಾರೆ, ಕೆಲವೊಬ್ರು ನಾವು ರಾಗಿ ಜಾಸ್ತಿ ತಿಂದರೂ ಕೂಡ ನಮಗೆ ಕಾನ್ಸ್ಟಿಪೇಷನ್ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಜನ್ರಲೈಸ್ ಮಾಡಿ ಫುಡ್ಸ್ ಅಂತ ಹೇಳೋದಕ್ಕಿಂತ ಜಸ್ಟ್ ಬ್ಯಾಲೆನ್ಸ್ ಡಯಟ್ ಅಂದರೆ ಯಾವುದು ಜಾಸ್ತಿನೂ ತೊಗೋಬಾರ್ದು, ಕಮ್ಮಿನೂ ತೊಗೋಬಾರ್ದು.
ಕಡಿಮೆ.
So leafy vegetables and good amount of water. Water intake ಅನ್ನೋದು ಕೂಡ ಡೈಜೆಷನ್ಗೆ ತುಂಬ important. So irrespective of weather, weather ಹೇಗಾದರೂ ಇರಲಿ, at least per day 3 liters of water compulsory ಕುಡಿಬೇಕು, until and unless there is some disease like kidney problems ಇರೋ ಅವರಿಗೆ we suggest don't take high amount of water because kidney ಪ್ರಾಬ್ಲಮಿಂದ suffer ಆಗ್ತಾ ಇದ್ದಾರೆ. Otherwise you can take good amount of water and ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ ಅನ್ನೋದು ಮೇಲೇ ನಿಮ್ಮ ಊಟ ಎಷ್ಟು ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇದೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಇನ್ನು ಈ ಸಮಸ್ಯೆ ಇರೋರಿಗೆ ಇದು ಒಳ್ಳೆಯ ಫುಡ್ ಅಂತಂದರೆ ಅದು ಯಾವ ಫುಡ್ ಆಗಿರುತ್ತೆ ಡಾಕ್ಟರ್?
ಸಿ, ಫ್ರೂಟ್ಸ್ ಅಂತಂದರೆ ಓನ್ಲಿ ಸಿಟ್ರಸ್ ಫ್ರೂಟ್ಸ್ ಮಾತ್ರ ನೀವು it will cause ನಿಮಗೆ ಪ್ರಾಬ್ಲಮ್ ಆಗುತ್ತೆ, it will cause irritation ಅಂತ ನಾವು ಬೇಡ ಅಂತ ಹೇಳ್ತೀವಿ. ಬೇರೆ fruits like banana, like pomegranate ಇವೆಲ್ಲ ತಿನ್ಬೋದು. ಆ್ಯಂಡ್ ಫ್ರೂಟ್ಸ್ ಅಂತ ಬಂದಾಗ like it depends from individual to individual, because ನಾವು ಕ್ಲಿನಿಕಲ್ ನೋಡೋದು ಕೆಲವೊಬ್ಬರು ನಾವು ಜಾಸ್ತಿ ವೀಟ್ ಪ್ರಾಡಕ್ಟ್ ತಿಂದರೆ ನಮಗೆ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಅಂತಾರೆ, ಕೆಲವೊಬ್ರು ನಾವು ರಾಗಿ ಜಾಸ್ತಿ ತಿಂದರೂ ಕೂಡ ನಮಗೆ ಕಾನ್ಸ್ಟಿಪೇಷನ್ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಜನ್ರಲೈಸ್ ಮಾಡಿ ಫುಡ್ಸ್ ಅಂತ ಹೇಳೋದಕ್ಕಿಂತ ಜಸ್ಟ್ ಬ್ಯಾಲೆನ್ಸ್ ಡಯಟ್ ಅಂದರೆ ಯಾವುದು ಜಾಸ್ತಿನೂ ತೊಗೋಬಾರ್ದು, ಕಮ್ಮಿನೂ ತೊಗೋಬಾರ್ದು.
ಕಡಿಮೆ.
So leafy vegetables and good amount of water. Water intake ಅನ್ನೋದು ಕೂಡ ಡೈಜೆಷನ್ಗೆ ತುಂಬ important. So irrespective of weather, weather ಹೇಗಾದರೂ ಇರಲಿ, at least per day 3 liters of water compulsory ಕುಡಿಬೇಕು, until and unless there is some disease like kidney problems ಇರೋ ಅವರಿಗೆ we suggest don't take high amount of water because kidney ಪ್ರಾಬ್ಲಮಿಂದ suffer ಆಗ್ತಾ ಇದ್ದಾರೆ. Otherwise you can take good amount of water and ನೀವು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ ಅನ್ನೋದು ಮೇಲೇ ನಿಮ್ಮ ಊಟ ಎಷ್ಟು ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇದೆ ಅನ್ನೋದು ಡಿಪೆಂಡ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.